ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರತಿಮಾ ಭಟ್. ಒತ್ತಡದ ಜೀವನ, ಬದಲಾಗ್ತಾ ಇರುವಂತಹ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯದ ಸಮಸ್ಯೆ ಇರುತ್ತೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದಿದೆಯಲ್ಲ, ಅದು ಬಹಳ ದೊಡ್ಡ ಚಿಂತೆ. ಅಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಇತ್ತೀಚಿನ ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುವಂತಹ ಬಹಳ ದೊಡ್ಡ ಸಮಸ್ಯೆ. ಆದರೆ I V F, I U I ಮುಖಾಂತರವಾಗಿ ಈ ಸಮಸ್ಯೆನ ಖಂಡಿತವಾಗಿ ಬಗೆಹರಿಸಬಹುದು. ಹತ್ತನ್ನೆರಡು ವರ್ಷಗಳವರೆಗೆ ಮಕ್ಕಳಿಲ್ಲದೆ ನೋವು ಅನುಭವಿಸುವಂತಹ ಹೆಣ್ಮಕ್ಳು ಕೂಡ I V F ಮೂಲಕ ಆರೋಗ್ಯವಂತ ಮಗುವಿನ ತಾಯಿಯಾಗಿದ್ದಾರೆ. ಹಾಗಿದ್ರೆ ಈ I V ಎಫ್ಗೆ ಪೂರಕ ಆಗುವಂತಹ ಅಂಶ ಏನು? ಪುರಾತನ ಜ್ಞಾನ ವರ್ಸಸ್ ಆಧುನಿಕ ವಿಜ್ಞಾನ. ಈ ಸಾಂಪ್ರದಾಯಿಕ ಚಿಕಿತ್ಸೆ I V F ಯಶಸ್ಸನ್ನ ಹೆಚ್ಚಿಸುತ್ತಾ? ಈ ಬಗ್ಗೆ ಮಾತನಾಡ್ತಾ ಹೋಗೋಣ ಬನ್ನಿ. ನಮ್ಮೊಂದಿಗಿದ್ದಾರೆ GarbhaGudi I V F ಸೆಂಟರ್ನ fertility specialist ಆಗಿರುವಂತಹ ಡಾಕ್ಟರ್ ಅಪರ್ಣಾ ಎನ್ನವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you thank you
doctor, ನಿಜಕ್ಕೂ I V ಎಫ್ನಂತಹ ಟ್ರೀಟ್ಮೆಂಟ್ಗೆ ಬಹಳಷ್ಟು ಮಂದಿ ಹೋಗ್ತಿದ್ದಾರೆ. ಆದರೆ ಇವತ್ತು ನಾವು ಆಯ್ಕೆ ಮಾಡಿಕೊಂಡಂತಹ ವಿಷಯ ಏನಿದೆ, ಈ ಭಾರತದ ಸಾಂಪ್ರದಾಯಿಕ ಒಂದು ಚಿಕಿತ್ಸಾ ಪದ್ಧತಿ ಏನಿದೆ, ಅದರ ಜೊತೆಗೆ ಈ I V ಎಫ್ನಂತಹ ಆಧುನಿಕ ತಂತ್ರಜ್ಞಾನವನ್ನ ಮೇಳೈಸುವಂಥದ್ದು, ಅದು ಬಹಳ ಒಂದು ಖುಷಿಯ ವಿಚಾರ. ಅದೆರಡನ್ನೂ ಮೇಳೈಸೋಕೆ ಸಾಧ್ಯ ಆಗತ್ತೆ ಅಂತ ಹೇಳಿ. ಏನಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಹೇಗೆ ಸಾಧ್ಯ ಅನ್ನೋದು?
ಹೌದು, ಹೆಚ್ಚಾಗಿ ತುಂಬ ಜನ ಮನೆ ಡೌಟ್ಸ್ ಕೇಳ್ತಾರೆ. ಈ ಗರ್ಭಗುಡಿಯಲ್ಲಿ ನಾವು ಹಾಲಿಸ್ಟಿಕ್ ಅಪ್ರೋಚ್ ಅಂತ ಫಾಲೋ ಮಾಡ್ತೀವಿ. ಅಂತಂದರೆ ಇದು ಬರೀ ನಾನು ಮೆಡಿಸಿನ್ಸಿಂದ ಕ್ಯೂರ್ ಮಾಡ್ತಾ ಇದ್ದೀನಿ ಅಂತಲ್ಲ, ಭೌತಿಕವಾಗಿ ನನ್ನ ಆರೋಗ್ಯನ ನಾನು ಹೇಗೆ ಇಂಪ್ರೂವ್ ಮಾಡ್ಕೋಬೋದು, ಎಮೋಷ್ನಲಿ ನಾವು ಎಮೋಷ್ನಲಿ ಸ್ಟೇಬಲ್ ಇದ್ರೇ ನಾವು ಹೇಳುವಂಥ ಟ್ರೀಟ್ಮೆಂಟ್ಗಳನ್ನ ನಾವು ಸರಿಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಹಾಗಾಗಿ ಈ ಹಾಲಿಸ್ಟಿಕ್ ಅಪ್ರೋಚಲ್ಲಿ ಏನು ಮಾಡ್ತೀವಿ, ನಮ್ಮ ಸಾಂಪ್ರದಾಯಿಕ ಟ್ರೀಟ್ಮೆಂಟ್ಸ್ ಅಂತಂದರೆ ಟ್ರೆಡಿಷ್ನಲ್ ಮೆಥಡ್ಸಲ್ಲಿ ಬಂದಾಗ ಯೋಗಿಕ್ ಸೈನ್ಸಸ್, ಯೋಗ ಅನ್ನೋದಕ್ಕೆ ತುಂಬ ಮಹತ್ವ ಇದೆ. ಸೊ ನಾವು ಬರ್ತಾ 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 ವೆಸ್ಟರ್ನೈಸ್ ಆಗ್ತಾ ಆಗ್ತಾ ನಮ್ಮ ಪ ನಮ್ಮ ಊಟ ತಿಂಡಿಯಲ್ಲಿರೋ ಅಂಥ ಸಾಮರ್ಥ್ಯಗಳು, ಎಷ್ಟೊಂದು ಮೆಡಿಸಿನಲ್ ಬೆನಿಫಿಟ್ಸ್ ಇದೆ ನಮ್ಮ ಊಟ ತಿಂಡಿಯಲ್ಲಿ, ಟ್ರೆಡಿಷ್ನಲ್ ಫುಡ್ಸಲ್ಲಿ, ಅದನ್ನೆಲ್ಲ ಮರೀತಾ ಬರ್ತಾ ಇದ್ದೀವಿ. ಸೊ ಹೀಗಾಗಿ ಯೋಗ, ನ್ಯೂಟ್ರಿಷನ್ ಅನ್ನೋದು ತುಂಬ ಮಹತ್ವಕಾರಿ ನಮ್ಮ ಈ ಯಾವುದೇ ಒಂದು fertility ಟ್ರೀಟ್ಮೆಂಟ್ಸಲ್ಲಿ ಪ್ಲೇ ಮಾಡುತ್ತೆ. ಅದ್ರ ಜೊತೆಗೆ ನಮಗೆ ಇನ್ನೇನು ನಮ್ದು ಹರ್ಬಲ್ ಮೆಡಿಸಿನ್ಸ್ ಇರ್ಬೋದು, ಆಯುರ್ವೇದಕ ಅನ್ನೋ ಪದ್ಧತಿ ಇರ್ಬೋದು, ಅದರಿಂದ ನಾವು ಹೆಚ್ಚಾಗಿ ನಮ್ಮ ಆರೋಗ್ಯನ ಹೇಗೆ ಹೆಚ್ಚುಗೊಳಿಸ್ಕೋಬೋದು, ಮೇನ್ಲಿ ನಮ್ಮನ್ನು ನಾವು ಹೇಗೆ ಪ್ಯೂರಿಫೈ ಮಾಡ್ಕೋಬೋದು, ನಮ್ಮಲ್ಲಿರುವಂಥ ದೋಷಗಳನ್ನ ನಾವು ಹೇಗೆ ಅದನ್ನು ಹೊರಗೆ ಹಾಕಿ how can we get rejuvenated ಅಂತಂದರೆ ನಮ್ಮಲ್ಲಿರುವಂಥ ಆ ಕೆಟ್ಟ ಅಂಶಗಳನ್ನ, ಡೆಡ್ ಸೆಲ್ಸ್ ಅಂತ ಏನು ಕರಿತೀವಿ, ಅದನ್ನೆಲ್ಲ ಹೊರಗೆ ಹಾಕಿ ನಮ್ಮ ಇರುವಂಥ ಮೊಟ್ಟೆ ಕ್ವಾಲಿಟಿ, ಎಗ್ ಕ್ವಾಲಿಟಿ ಇರ್ಬೋದು, ವೀರ್ಯಾಣು ಕ್ವಾಲಿಟಿನ ಹೇಗೆ ಹೆಚ್ಚುಗೊಳಿಸ್ಕೊಂಡು ನಮಗೆ ನ್ಯಾಚುರಲ್ ಮೆಥಡ್ಸ್ ಇರ್ಬೋದು, ಅಥವಾ ಅದು ಹೇಗೆ ನಮಗೆ I U I ಅಥವಾ I V F ಟ್ರೀಟ್ಮೆಂಟ್ಗೆ ಸಹಕಾರಿ ಆಗತ್ತೆ ಅನ್ನೋದೇ ಈ ಹಾಲಿಸ್ಟಿಕ್ ಅಪ್ರೋಚ್ ಅನ್ನೋದು ಕಾನ್ಸೆಪ್ಟ್.
ವೆರಿ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಈಗ ತಾವು ಹೇಳಿದ್ರಿ ಅಂದ್ರೆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಹೇಗೆ ಸಾಧ್ಯ ಆಗುತ್ತೆ, ಏನೇನು ಇಂಪ್ರೂವ್ ಮಾಡ್ಕೊಳ್ಬೋದು ಅಂತ. ಆದ್ರೆ ಅದನ್ನ ಈ I V F ಜೊತೆ ಈ ಸಂಯೋಜಿಸುವಂಥದ್ದು ಇದೆಯಲ್ಲ, ಈ ಕಾಂಬಿನೇಷನ್ ಹೇಗೆ ವರ್ಕೌಟ್ ಆಗುತ್ತೆ, ಯಾವ ರೀತಿಯಲ್ಲಿ ತಾವು ಅದನ್ನ ಮನವರಿಕೆ ಮಾಡ್ಕೊಡ್ತೀರಾ ಅಂತ.
ಎಸ್, ಯಾ, ಇದನ್ನು ಇಂಟಿಗ್ರೇಟೆಡ್ ಮೆಡಿಸಿನ್ ಅಂತ ಕರಿತೀವಿ. ಅಂತಂದರೆ ಇವಾಗ ನಮ್ದು ಆಲೋಪತಿ ಅಥವಾ ವೆಸ್ಟರ್ನ್ ಮೆಡಿಸಿನ್ನ ನಾವೇನು ಫಾಲೋ ಮಾಡ್ತಾ ಇರ್ತೀವಿ, ಅದರಲ್ಲಿ ನಮಗೆ ನಾವು ಐಡೆಂಟಿಫೈ ಮಾಡ್ತೀವಿ ಏನು ಕಾಸ್ ಇರಬಹುದು, ಏನು ಕಾರಣ ಇರ್ಬೋದು ಈ ದಂಪತಿಗಳಿಗೆ ಮಗು ಆಗಲಿಕ್ಕೆ ಕಷ್ಟ ಆಗ್ತಿದೆ. ಫಸ್ಟ್ ಆಫ್ ಆಲ್ ಮಗು ಆಗಬೇಕು ಅಂತಂದರೆ ಏನೇನು ಮುಖ್ಯ, ನನಗೆ ನನ್ನ ಭೌತಿಕ ಆರೋಗ್ಯ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ರಿಪ್ರೊಡಕ್ಟಿವ್ ಮೆಡಿಸಿನ್ ಅಂತ ಬಂದಾಗ ನನಗೆ ಸಂತಾನೋತ್ಪತ್ತಿಗೆ ಹೆಚ್ಚುಗೊಳಿಸುವಂಥ ನನ್ನ ಗರ್ಭಕೋಶದ ಶಕ್ತಿನ ಹೆಚ್ಚು ಮಾಡ್ಕೊಳ್ಳೋದು, ನನಗೆ ಅಂಡಾಶಯಗಳಲ್ಲಿ ಒಳ್ಳೆ ಕ್ವಾಲಿಟಿ ಅಂಡಾಣು ರಿಲೀಸ್ ಆಗುವಂಥದ್ದು, ವೀರ್ಯಾಣು ಕ್ವಾಲಿಟಿನ ಹೆಚ್ಚು ಮಾಡ್ಕೊಳ್ಳೋದು, ಯಾವ ಪರ್ಟಿಕ್ಯುಲರ್ ರೀಸನ್ನಿಂದ ದಂಪತಿಗಳಿಗೆ ಮಗು ಆಗ್ತಾ ಇಲ್ಲ, ಅಥವಾ ನಮಗೆ ಗರ್ಭನಾಳಗಳಲ್ಲಿ ಏನಾದರೂ ತೊಂದರೆಗಳಿದೆಯಾ, ಟ್ಯೂಬಲ್ಲಿ ಏನಾದರೂ ಪ್ರಾಬ್ಲಮ್ಗಳಿದೆಯಾ, ಈ ಥರ ಕಾಸ್ ಐಡೆಂಟಿಫೈ ಮಾಡ್ತೀವಿ. ಅಂತಂದರೆ ಏನು ಕಾರಣದಿಂದ ದಂಪತಿಗಳಿಗೆ ತೊಂದರೆ ಆಗ್ತಾ ಇದೆ, ಸೊ ಆ ಪರ್ಟಿಕ್ಯುಲರ್ ರೂಟ್ ಕಾಸ್ನ ಅನಲೈಸ್ ಮಾಡಿ ಆ ತೊಂದರೆಗೆ ಟ್ರೀಟ್ಮೆಂಟ್ ಕೊಡೋದೇ ನಮ್ಮ ಆಲೋಪತಿಯಲ್ಲಿ ನಾವು ಫಾಲೋ ಮಾಡುವಂಥದ್ದು. ಅದ್ರ ಜೊತೆಗೆ ಹೇಗೆ ನಮ್ಮ ಓವರಾಲ್ ಹೆಲ್ತ್ನ ನಾವು ಹೇಗೆ ಇಂಪ್ರೂವ್ ಮಾಡ್ಕೋಬೋದು. ಈಗ ಬರ್ತಾ ಬರ್ತಾ ನಾವು ವೆಸ್ಟರ್ನೈಸ್ ಆಗ್ತಾ ಇದ್ದಂಗೆ ಏನಾಗ್ತಾ ಇದೆ, ಹಿಂದಿನ ಕಾಲದಲ್ಲಿ ಈಗ ನಾವೇ ತೊಗೊಂಡ್ರೆ ನಮ್ಮ ತಂದೆ ತಾಯಿ ಆಗಿರ್ಬೋದು, ಹಿರಿಯರಾಗಿರ್ಬೋದು, ಯಾವ ಥರ ಫುಡ್ ಹ್ಯಾಬಿಟ್ಸ್ ಫಾಲೋ ಮಾಡ್ತಾಯಿದ್ರು, ಜೊತೆಗೆ ಅವರು they used to start very early, ಬೆಳಗಿನ ಜಾವನೇ ಎದೊಳ್ತಾ ಇದ್ರು, ಕೆಲಸ ಬೇಗ ಶುರು ಮಾಡ್ತಾಯಿದ್ರು, ಸಂಜೆ ಆಗ್ತಿದ್ದಂಗೆ ಅವ್ರು ಬೇಗ ಊಟ ಮುಗಿಸಿ ದೇ ನಿದ್ದೆ ಮಾಡ್ತಿದ್ರು. ಅವಾಗೇನಾಗ್ತಿತ್ತು, ಒಂದು ರಿದಮ್ ಅನ್ನೋದು ಫಾಲೋ ಆಗ್ತಾ ಇತ್ತು. ನಮ್ಮ ದೇಹದಲ್ಲಿ ನಡೆಯುವಂಥ ಒಂದಷ್ಟು ಸರ್ಕ್ಯಾಡಿಯನ್ ರಿದಮ್ ಅಥವಾ ಹಾರ್ಮೋನಲ್ ಪ್ಯಾರಾಮೀಟರ್ಸ್, ಈ ಹೊತ್ತಿಗೆ ಇಂಥ ಹಾರ್ಮೋನ್ ರಿಲೀಸ್ ಆಗಬೇಕು ಅನ್ನೋದು ಕರೆಕ್ಟಾಗಿ ನಡೀತಾ ಇತ್ತು. ಹಾಗಾಗಿ ಅಷ್ಟೇ ಹೆಚ್ಚಾಗಿ ನಾವು ಸಂತಾನೋತ್ಪತ್ತಿ ತೊಂದರೆಗಳನ್ನ ನೋಡ್ತಾ ಇರಲಿಲ್ಲ ಆಗಿನ ಕಾಲದಲ್ಲಿ. ಇರಲಿಲ್ಲ ಅಂತಲ್ಲ, ಅಷ್ಟು ಹೆಚ್ಚಾಗಿರಲಿಲ್ಲ. ಸೊ ಬರ್ತಾ ಬರ್ತಾ ಏನಾಗ್ತಾ ಇದೆ, ಊಟ ತಿಂಡಿಯಲ್ಲಿ ಇರುವಂಥ ಕಲಬೆರಕೆಗಳು ಹೆಚ್ಚಾಗ್ತಾ ಇದೆ, ತುಂಬ ಸೆಡೆಂಟ್ರಿ ಲೈಫ್ ಸ್ಟೈಲ್ಗೆ ಹೋಗ್ತಾ ಇದ್ದೀವಿ, ಕೂತು ಕೆಲಸನೇ ಮಾಡ್ತಾ ಇರ್ತೀವಿ, ಎದ್ದು ಓಡಾಡೋದೇ ಇಲ್ಲ. ಕ್ವಿಕ್ ಫುಡ್ಸ್, ಹೋಗಿ ಅಡುಗೆ ಮನೇಲಿ ಅಡುಗೆ ಮಾಡಬೇಕು ಅಂತ ಮಾಡೋದಿಲ್ಲ, ಕ್ವಿಕ್ಕಾಗಿ ಏನು ಮಾಡ್ಕೋಬೋದು, ಇನ್ಸ್ಟೆಂಟ್ ಫುಡ್ಸ್ ಕಡೆಗೆ ಜಾಸ್ತಿ ಒಲು ಹೋಗ್ತಾ ಇದೆ. ಸೊ ಇನ್ಸ್ಟೆಂಟ್ ಫುಡ್ಸ್ ಅಂತ ಬಂದಾಗ ಆ್ಯಡ್ ಆನ್ ಏನದರಲ್ಲಿ ಕೆಮಿಕಲ್ಸ್, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ. ಸೊ ಈವನ್ ಬೆಳೆ ಬೆಳೆಯೋದ್ರಲ್ಲೂ ಹೆಚ್ಚಾಗಿ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇರೋದು. ಸೊ ಇದೆಲ್ಲ ಬರ್ತಾ ಬರ್ತಾ ಏನಾಗ್ತಿದೆ, ಕ್ರಮೇಣವಾಗಿ ನಮ್ಮ ಸಂತಾನೋತ್ಪತ್ತಿ ತೊಂದರೆಗಳು ಹೆಚ್ಚಾಗ್ತಾ ಇದೆ. ಸೊ ಇತ್ತೀಚೆಗೆ ನಮಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಸೊ ಏನು ರಿಲೀಸ್ ಮಾಡಿದ್ದು ಅಂದರೆ, ಆರು ಜನ ದಂಪತಿಗಳಲ್ಲಿ ಒಬ್ಬರಿಗೆ ಸಂತಾನೋತ್ಪತ್ತಿ ತೊಂದರೆಗಳು ಕಾಣಿಸ್ಕೊಳ್ಳೋ ಸಾಧ್ಯತೆಗಳು ಹೆಚ್ಚಿದೆ. ಸೊ ಅದರಲ್ಲೂ ನಾವು ಇಂಡಿಯನ್ ಪಾಪ್ಯುಲೇಷನ್ ಅಥವಾ ಏಷ್ಯನ್ ಪಾಪ್ಯುಲೇಷನ್ ಅಂತ ಬಂದಾಗ ಹೆಣ್ಮಕ್ಳಿಗೆ ಮೂವತ್ತು ಮೂವತ್ತೆರಡು ವಯಸ್ಸು ದಾಟ್ತಿದ್ದಂಗೆ ಈ ತೊಂದರೆಗಳೆಲ್ಲ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಶುರು ಆಗ್ತಿದೆ. ಹಾಗಂತ ಮುಂಚೆ ಇದ್ದಿದ್ದ ಮೆತ್ತೇನು, ಬರೀ ಸಂತಾನೋತ್ಪತ್ತಿ ತೊಂದರೆ ಅಂತಂದರೆ ಹೆಣ್ಮಕ್ಳಿಗೆ ಸೀಮಿತ ಅನ್ನೋ ಕಾನ್ಸೆಪ್ಟ್ ತುಂಬ ಇತ್ತು. ಸೊ ಗಂಡಸರು ಕ್ಲಿನಿಕ್ಗೆ ಬರ್ತಿರ್ಲಿಲ್ಲ. ಸೊ ಈಗೀಗ ಅದೆಲ್ಲ ಬದಲಾವಣೆಗಳಾಗ್ತಾ ಇದೆ. ಸೊ ಈಗ ನಾನು ಹತ್ತು ಜನ ದಂಪತಿಗಳನ್ನ ನೋಡಿದ್ರೆ ಆದಷ್ಟು ಐದು ಜನ ದಂಪತಿಗಳಲ್ಲಿ ಮೇಲ್ ಫ್ಯಾಕ್ಟರ್ infertility, ಗಂಡಸರಲ್ಲೇ ತುಂಬ ಹೆಚ್ಚಾಗಿ ಪ್ರಾಬ್ಲಮ್ಸ್ ಇರೋದು ಕಂಡು ಬರ್ತಿದೆ. ಸೊ ಯಾವ ಟ್ರೀಟ್ಮೆಂಟ್ಗೆ ನಾವು ಡೈರೆಕ್ಟಾಗಿ ನಾವು ಟ್ರೀಟ್ಮೆಂಟಿಗೆ ತೊಗೊಂಡು ಹೋಗೋಕ್ಕಾಗ್ತಿಲ್ಲ ಅಂತಂದರೆ ತುಂಬಾ ಮೊಟ್ಟೆ ಕ್ವಾಲಿಟಿ ಕ್ಷೀಣಿಸಿದೆ, ವೀರ್ಯಾಣು ಕ್ವಾಲಿಟಿ ಕ್ಷೀಣಿಸಿದೆ. ಈಗ ತಕ್ಷಣ ನಾನು ಏನಾದರೂ ನಮ್ಮದು ಆಲೋಪತಿ ಟ್ರೀಟ್ಮೆಂಟಿಂದ ಶುರು ಮಾಡಿದ್ರೆ ಅಂಥ ಒಳ್ಳೆ ರಿಸಲ್ಟ್ ಕಾಣೋದಿಲ್ಲ. ಅಂಥ ದಂಪತಿಗಳಿಗೆ ನಾವೇನು ಹೇಳ್ತೀವಿ, ಅಥವಾ ತುಂಬಾ ಇನ್ಫೆಕ್ಷನ್ಸ್ ಇದೆ ದೇಹದ ಒಳಗಡೆ, ಅದನ್ನೆಲ್ಲ ಕಡಿಮೆ ಮಾಡ್ಕೋಬೇಕು, ಡಿಟಾಕ್ಸಿಫೈ ಆಗಬೇಕು. ಈ ಥರ ಬಂದಾಗ we take the help, Ayurvedic medicine ಇರ್ಬೋದು, ಅವ್ರ ಕಡೆಯಿಂದ ನಾವು ಯಾವ ಥರ ಕ್ವಾಲಿಟಿ ಇಂಪ್ರೂವ್ ಮಾಡ್ಕೊಳ್ಳೋದು, ಶುದ್ಧಿಗೊಳಿಸ್ಕೊಳ್ಳೋದು. ಸೊ ನಮ್ಮ ದೇಹನ ನಾವು ಯಾವ ಥರ ಶುದ್ಧಿ ಮಾಡ್ಕೋಬೋದು, ಕ್ಲೆನ್ಸಿಂಗ್ ಅಲ್ಲಿ ನಮಗೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಯೋಗ ಮಾಡೋದ್ರಿಂದ ಏನು ಫ್ಲೆಕ್ಸಿಬಿಲಿಟಿ ಹೆಚ್ಚಾಗತ್ತೆ, ಸೊ ಬ್ಲಡ್ ಸರ್ಕ್ಯುಲೇಷನ್ಸ್ ಹೆಚ್ಚಾಗತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗ್ತಿದ್ದಂಗೆ ಏನಾಗುತ್ತೆ, ನಮ್ಮ ಒಳಗಡೆ ಇರುವಂಥ ಡೆಡ್ ಸೆಲ್ಸ್ ಎಲ್ಲ ವಾಶ್ಔಟ್ ಆಗುತ್ತೆ. ಅದ್ರ ಜೊತೆಗೆ ಊಟದ ಕ್ರಮ ಯಾವ ಥರ ಫಾಲೋ ಮಾಡಬೇಕು, how to how should you balance your food. So ಅದೇ ರೀತಿ ಹಿಂದಿನ ಕಾಲದಂತ ಬಂದಾಗ ಟೂ ಮೀಲ್ ಪರ್ ಡೇ ಅಂತ ಸಿಸ್ಟಮ್ ಫಾಲೋ ಮಾಡೋರು. ಈಗಲೂ ನಮ್ಮ ಮನೇಲಿ ಹಿರಿಯರೆಲ್ಲ ಅದೇ ರೀತಿ ಫಾಲೋ ಮಾಡ್ತಾರೆ. ಅಂತಂದರೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಒಂದು ಹೊತ್ತಿಗೆ ಊಟ ಮಾಡ್ತಾರೆ, ಅಥವಾ ಬೆಳಿಗ್ಗೆ ಮಧ್ಯಾಹ್ನ ಆ ಟೈಮಲ್ಲಿ ಊಟ ಮಾಡ್ತಾರೆ, ಸಂಜೆ ಬೇಗ ಊಟ ಆಗುತ್ತೆ. ಸೊ ಆ ಎರಡೇ ಮೀಲ್ ಊಟ ಮಾಡೋದು. ಸೊ ಎಷ್ಟು ನೀವು ದೇಹನ ದಣಿಸ್ತೀರಾ ಅಥವಾ ಫಾಸ್ಟಿಂಗ್ ಎಷ್ಟು ಹೆಚ್ಚಾಗಿ ಮಾಡ್ತೀರಾ ಅಷ್ಟು ಒಳ್ಳೆ ಸೆಲ್ಸ್ ಪ್ರತಿದಿನ ರೀಜನ್ರೇಟ್ ಆಗುತ್ತೆ. ಸೊ ಅದನ್ನು ನಿಮ್ಮನ್ನು ನೀವೇ ಉತ್ಸಾಹ, so to keep it active ಅಂತ ಹೇಳಲಿಕ್ಕೆ that helps very much.
Yes, ಒಂದು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಶಿಲ್ಪಾ ಅನ್ನೋರು ಕರೆ ಮಾಡಿದ್ದಾರೆ, ಅವ್ರು ಮಾತನಾಡಿಸ್ತಾ ಹೋಗೋಣ. ಶಿಲ್ಪಾ ನಮಸ್ತೆ.
ನಮಸ್ತೆ ಡಾಕ್ಟರ್.
ಶಿಲ್ಪಾ ಅವರೇ, I V F ನಂತಹ ಒಂದು ಟ್ರೀಟ್ಮೆಂಟ್ನಿಂದಲೂ ಕೂಡ ಕನಸು ಕಾಣ್ತಾ ಇರ್ತಾರೆ ಹಲವರು, ಮಗು ಬೇಕು ಅಂತ ಹೇಳೋದು ಸಾಧ್ಯ ಆಗತ್ತೆ ಅಂತ ಅನ್ನೋದು ಗೊತ್ತಾಗ್ತಾ ಇದೆ. ತಮ್ಮ ಅನುಭವ ತಾವೇನ್ ಹೇಳ್ತೀರಿ, ಎಷ್ಟು ಫಲಕಾರಿ ಅಂತ ಇದು?
ಸೊ ನಾನು ಲಾಸ್ಟ್ ಇಯರ್ ಡಾಕ್ಟರ್ ಹತ್ರ, ಡಾಕ್ಟರ್ ಅಪರ್ಣಾ ಹತ್ರ I V ಎಫ್ಗಾಗಿ. ನನ್ನ ಇವಾಗ ಕನ್ಸೀವ್, ಇವಾಗ ನಾನು ಸೆವೆನ್ ಮಂತ್ಸ್ ಇದ್ದೀನಿ, ಸೆವೆನ್ ಮಂತ್ಸ್ ಪ್ರೆಗ್ನೆಂಟ್ ಇದ್ದೀನಿ.
ಹ್ಮ್
ತುಂಬ ಲೈಕ್ ವೆರಿ ಜೆಂಟಲ್ ಆಗಿ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ ಡಾಕ್ಟರ್ ಅಪರ್ಣಾ. ಎಲ್ಲ ಎವ್ರಿ ಸ್ಟೆಪ್, ಲೈಕ್ ಎಗ್ ರಿಟ್ರೀವಲ್ ಇರ್ಬೋದು ಅಥವಾ ಅದು ಅದು ಪ್ರೀವಿಯಸ್ಲಿ ಎಗ್ ರಿಟ್ರೀವಲ್ಕಿಂತ ಮುಂಚೆ ಇರೋ ಪ್ರೊಸೀಜರ್, ಆಮೇಲೆ ಅಥವಾ ಬ್ರೇಕ್ ಸೈಕಲ್ ಇರುವಾಗ ಅಥವಾ everything, embryo embryo transfer cycle, everything she every step ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ.
ಹ್ಮ್ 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 ಹ್ಮ್
ವೆರಿ ಜೆಂಟಲ್ ಆ್ಯಂಡ್ ಪೇಷಂಟ್ ಆಗಿ ನಮಗಿರೋ ಸೋ ಮೆನಿ ಹಂಡ್ರೆಡ್ಸ್ ಆಫ್ ಡೌಟ್ಸ್ನೆಲ್ಲ ತುಂಬ ಪೇಷಂಟ್ ಆಗಿ ಆನ್ಸರ್ ಮಾಡ್ತಾರೆ. ನಮಗೇನು ಯಾವತ್ತೂ ಲೈಕ್ ಯಾವಾಗ್ಲೂ ಒಂದು ಏನು ಅಂದರೆ ಏನು ಎಲ್ಲ ಚೆನ್ನಾಗಿ ಆಗುತ್ತೆ, ಏನು ಡೌಟ್ಸ್ ಇಲ್ದಲೆ ಆ ಥರ ತುಂಬ ಚೆನ್ನಾಗಿ.
ಹ್ಮ್
ನಾನು ಆ್ಯಕ್ಚುಲಿ ಕೆಲವ್ರನ್ನ ರೆಫರ್ ಕೂಡ ಮಾಡ್ತೀನಿ ಅವ್ರ ಹತ್ರನೇ.
ಅಂದ್ರೆ ಕಾನ್ಫಿಡೆನ್ಸ್ ತುಂಬ್ತಾರೆ ಅಂತ ಅನ್ನೋದು. ಮೆನಿ ಕಂಗ್ರಾಚುಲೇಷನ್ ಮೊದಲನೇದಾಗಿ. ಬಹಳ ಖುಷಿ ಆಗತ್ತೆ ಎಂಥದ್ದೊಂದಂದ್ರೆ ಸಮಸ್ಯೆಯಿಂದ ಹೊರಬರೋದಕ್ಕೆ ಸಾಧ್ಯ ಆಯ್ತು ಅಂತ ಅನ್ನೋದು. ಏನ್ ಹೇಳ್ತೀರಾ ಅಂದ್ರೆ ಈ ಈ ಆಧುನಿಕ ಪದ್ಧತಿ ಜೊತೆ ಜೊತೆಗೆ ಈ ಆಯುರ್ವೇದ ಅಥವಾ ಹಿಂದಿನ ಪುರಾತನ ಪದ್ಧತಿಯ ಜೊತೆಗೆ ಅದನ್ನು ಎರಡೂನು ಕಾಂಬಿನೇಷನ್ ಮಾಡಿ ತಮ್ಗೆ ಏನಾದ್ರು ವರ್ಕೌಟ್ ಆಯ್ತಾ ಹೇಗೆ ಅಂತ?
ಹೌದು. ಇಲ್ಲ, ನಾನು ಬರೀ ಅಲೋಪತಿ, ಬರೀ ಇಂಗ್ಲೀಷ್ ಮೆಡಿಸಿನ್ ಇದು ಹೋಗಿದ್ದು, I V F ಮಾಡ್ಕೊಂಡಿದ್ದು.
ಓಕೆ ಓಕೆ ಹ್ಮ್
ಪ್ರಾಬ್ಲಿ ಎರಡು ಎರಡು ಪದ್ಧತಿ ಒಟ್ಟಿಗೆ ಹೋದ್ರೂ ಚೆನ್ನಾಗಿರತ್ತೇನೋ, ಬಟ್ ನಾನು ಸ್ಪೆಸಿಫಿಕ್ಲಿ ಡಾಕ್ಟರ್ ಅಪರ್ಣಾ ಹತ್ರನೇ ಅಲೋಪತಿ ಅಂದರೆ ಟ್ರೀಟ್ಮೆಂಟ್ಗೆನೆ ಹೋಗಿರೋದು.
ಹ್ಮ್
ಆಯುರ್ವೇದಿಕ್ ಏನೂ ಮಿಕ್ಸ್ ಆಗಿಲ್ಲ.
ಹ್ಮ್ ಲೈಫ್ ಸ್ಟೈಲ್ ಚೇಂಜಸ್ ಎಲ್ಲ ಹೆಲ್ಪ್ ಆಯ್ತಾ?
ಹಾಂ, ಲೈಫ್ ಸ್ಟೈಲ್ ಚೇಂಜಸ್ ಎಲ್ಲ ಡೆಫಿನೆಟ್ಲಿ ಹೆಲ್ಪ್ ಆಯಿತು.
ಹ್ಮ್
ಅವ್ರು ಹೇಳ್ತಾರೆ ನಮ್ಮ ಡಯಟ್ ಹೇಗಿರಬೇಕು, ನಮ್ಮ ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ ಹೇಗಿರಬೇಕು, ವಾಕ್ ಮಾಡೋದಾಗಲಿ ಅಥವಾ ಊಟದಲ್ಲಾಗಲಿ, ಸೊ ಆಲ್ that ಅದೆಲ್ಲ ಹೆಲ್ಪ್ ಆಗುತ್ತೆ ತುಂಬ.
ಹ್ಮ್ Yes, thank you thank you so much T V nine ಜೊತೆ ಮಾತನಾಡಿದ್ದಕ್ಕೆ.
Thank you Shilpa.
S doctor ಅವ್ರು ಹೇಳ್ತಾ ಇದ್ರು ಅಂದರೆ ಲೈಫ್ ಸ್ಟೈಲ್ ಚೇಂಜಸ್ಗಳು ಬಹಳ ಸಹಾಯ ಆಯಿತು ಅಂತ. ಅಂದರೆ ಈಗ ತಾವಾಗಲೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ ಹೇಗೆ ನೀವು ಕಾಂಬಿನೇಷನ್ ಮಾಡ್ಕೊಳ್ತೀರಾ, ಪುರಾತನ ಪದ್ಧತಿಯನ್ನು ಇದಕ್ಕೆ ಹೇಗೆ ಮೇಳೈಸ್ತೀರಾ ಅಂತಂದರೆ ಜನ ಕೇಳೋದು ಪ್ರೂಫ್ನ, ಪುರಾವೆ ಏನಿದೆ, ನಿಜಕ್ಕೂ ಅದರಿಂದನೇ ಹೆಲ್ಪ್ ಆಯ್ತಾ ಅಂತ ಕೇಳ್ತಾರೆ. ಸೊ ಏನಿದೆ ಅದರ ಯಾವ ರೀತಿಲಿ ಅವರಿಗೆ ಅದನ್ನ ಮನವರಿಕೆ ಮಾಡ್ಕೊಡ್ತೀರಾ ಅಂತ?
ಲೈಫ್ ಸ್ಟೈಲ್ ಚೇಂಜಸ್ ಅನ್ನೋದು it is basic. So ಈಗ ನನ್ನ ಆರೋಗ್ಯನ ನಾನು ಕಾಪಾಡ್ಕೋಬೇಕು ಅಂತಂದರೆ ನನ್ನ ಲೈಫ್ ಸ್ಟೈಲ್ ಚೆನ್ನಾಗಿರಲೇಬೇಕು. ಸೊ ಈ ಸಂತಾನೋತ್ಪತ್ತಿ ತೊಂದರೆಗಳಿಗೂ ಅದು ಹೊರತುಪಡಿಸಲಿಲ್ಲ ಅಂತಂದರೆ, ಈಗ ನನ್ನ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಅಂತಂದರೆ ಕ್ರಮೇಣವಾಗಿ ನನಗೆ ಬೇಗ ಡಯಾಬಿಟಿಸ್ ಬರುವಂಥ ಸಾಧ್ಯತೆ, ಬ್ಲಡ್ ಪ್ರೆಷರ್ಸ್ ಹೆಚ್ಚಾಗೋದು, ಥೈರಾಯ್ಡ್ ತೊಂದರೆಗಳು ಕೊಡೋದು, ಇದೆಲ್ಲನೂ ಇಂಟರ್ಲಿಂಕ್ಡೇ ಇರುತ್ತೆ. ಸೊ ಈಗ ನಮ್ಮ ಗರ್ಭಗುಡಿಯಲ್ಲಿ ನಾವು ಫಾಲೋ ಮಾಡೋದೇನು ಅಂತಂದರೆ, ಇವಾಗ ಅವ್ರು ನಮ್ಮನ್ನು ಭೇಟಿ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ನಾವು ನಮ್ಮ ಯೋಗ ಟೀಚರ್ ಹತ್ರ ಕಳಿಸ್ಕೊಡ್ತೇವೆ. ಸೊ ಅವ್ರು ನಮ್ಗೆ ಇನ್ ಹೌಸೇ ಇದ್ದಾರೆ, ಅವ್ರಿಗೆ ಅಂತ ನೀವು ಪ್ರತ್ಯೇಕವಾಗಿ ಬಂದು ಕನ್ಸಲ್ಟೇಷನ್ ಫೀಸ್ ಕಟ್ಟೋದು ಅದೆಲ್ಲ ಏನೂ ಇಲ್ಲ, because it is part of the journey ಅನ್ನೋ ಕಾರಣಕ್ಕೆ. So this is proven also. ನಿಮ್ಮ ಲೈಫ್ ಸ್ಟೈಲ್ಸ್ನ ನೀವು ಹೆಚ್ಚು ಮಾಡ್ಕೊಳ್ಳೋದು, ಊಟ ತಿಂಡಿಯಲ್ಲಿ ವ್ಯತ್ಯಾಸ ಮಾಡ್ಕೊಳ್ಳೋದು, walking, exercise, weight reduction. So ಇದಕ್ಕೆ ಒಂದು ಎಕ್ಸಾಂಪಲ್ ಅಂತಲೂ ಹೇಳ್ಬೋದು ನಾವು. ಒಂದು ಮಹಿಳೆ ಬಂದಿದ್ರು, ನಲ್ವತ್ತು ವರ್ಷ, ಅವರು ತೂಕ ನೋಡಿದಾಗ nearing to hundred K G. So ನಾವು ಹೇಳಿದ್ವಿ, ಸೊ ಫಾರ್ಟಿ ಇಯರ್ಸಲ್ಲಿ ಪ್ರೆಗ್ನೆನ್ಸಿ ಕೊಡೋದು ಅಷ್ಟು ಈಸಿ ಅಲ್ಲ ನಮಗೆ. ಬಟ್ ಅವರು ಡಿಟರ್ಮಿಂಡಾಗಿ ತೊಗೊಂಡು ಮೂರು ತಿಂಗಳು ಟೈಮ್ ತೊಗೊಂಡು she reduce significant weight reduction. So ಅದಾದಮೇಲೆ she underwent ಅಂತಂದರೆ ನಮಗೆ ಈ ಆಧುನಿಕ ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಬಟ್ ಲೈಫ್ ಸ್ಟೈಲ್ ಅನ್ನೋದು ಕಾಮನ್ ಫ್ಯಾಕ್ಟರ್ ಅಲ್ಲಿ, ಕರೆಕ್ಟ್ ಅಲ್ವಾ? So first time I V F ಟ್ರೀಟ್ಮೆಂಟಲ್ಲೇ conceive ಆಗಿ ಮುದ್ದಾದ ಮಗು ಇದೆ.
ಓಹ್, ವಂಡರ್ಫುಲ್.
ಸೊ ವೆಯ್ಟ್ ರಿಡಕ್ಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಜರ್ನಿಯಲ್ಲಿ. Diet, nutrition, exercise, it is part of the integral part ಅಂತಲೇ ಹೇಳ್ಬೋದು. ತುಂಬಾ ಮಹತ್ವ ಇದೆ ಅದಕ್ಕೆ.
ನಿಜ. ಈ ಆಹಾರದ ಬಗ್ಗೆ ನಾವು ಮಾತನಾಡ್ತಾ ಹೋಗೋದಾದ್ರೆ ಫುಡ್ ಮತ್ತು fertility ಈ ಹೇಗೆ ಕಾಂಬೋ ಅದು ಅಂತ?
ಹೌದು, ಈಗ ಫುಡ್ ಅಂತಲೇ ಬಂದಾಗ ಈಗ ನಮ್ದು ಇಂಡಿಯನ್ ಮೆಡಿಸಿನ್, ನಾವು ದಿನನಿತ್ಯ ಊಟ ಮಾಡೋದ್ರಲ್ಲಿ ಎಷ್ಟು ಮೆಡಿಸಿನಲ್ ಫ್ಯಾಕ್ಟರ್ಸ್ ಇದೆ ಅನ್ನೋದನ್ನ ನಾವು ಮರ್ತೋಗ್ತಾ ಇದ್ದೀವಿ. ಈ ವೆಸ್ಟರ್ನೈಸ್ಡ್ ಫುಡ್ ಕಡೆ ನಾನು ಹೇಳ್ದಂಗೆ ಇನ್ಸ್ಟೆಂಟ್ ಫುಡ್ಸ್ ಆಗಿರ್ಬೋದು, ಅದರಲ್ಲೆಲ್ಲ ನನಗೆ ನಿಜವಾಗ್ಲೂ ಸತ್ವ ಇದೆಯಾ ಊಟದಲ್ಲಿ, ನಮ್ಮ fertility ನ ಇಂಪ್ರೂವ್ ಮಾಡೋದು ಅನ್ನೋದು ನಿಜ ನಮಗೆ ಗೊತ್ತಿಲ್ಲ, ಕರೆಕ್ಟ್ ಅಲ್ವಾ? ಆದರೆ ನಮಗೆ ಗೊತ್ತಿರೋದೇನು, ಹಿಂದಿನ ಕಾಲದ ನಮ್ಮ ದಿನನಿತ್ಯ ನಾವು ಬಳಸುವಂಥ ಊಟದಲ್ಲಿ ಹೆಚ್ಚಾಗಿ ಮೆಡಿಸಿನಲ್ ಫ್ಯಾಕ್ಟರ್ಸ್ ಇದೆ. ಈಗ ಎಕ್ಸಾಂಪಲ್ ಅರಿಶಿನ ನಾವು ಹಾಕುವಂಥದ್ದು, ಕರಿ ಲೀವ್ಸ್ ಇರ್ಬೋದು, ಕೊತ್ತಂಬರಿ, ಅದರಲ್ಲೆಲ್ಲ ಎಷ್ಟೊಂದು ಜೀರಿಗೆ, ಮೆಣಸು ನಾವು ಉಪಯೋಗಿಸೋದು.
ಜೀರಿಗೆ
ಸಿಂಪಲಾಗಿ ನಾವು ಮಾಡುವಂಥ ಕಷಾಯ ಮನೆಗಳಲ್ಲಿ ಅದೆಷ್ಟು, ಇವಾಗ ಕೋವಿಡ್ ಟೈಮ್ ಅಂತ ಬಂದಾಗ ಕಷಾಯಕ್ಕೆ ಎಷ್ಟು ಮಹತ್ವ ಹೆಚ್ಚಾಗೋಯ್ತು, ಎಲ್ಲರೂ ಶುರು ಮಾಡಿದ್ವಿ ಮನೇಲಿ ಕುಡಿಯೋದು. ಅದನ್ನೇ ದಿನನಿತ್ಯ ಒಂದು ಕಾಫಿ ಬದಲು ಒಂದು ಕಷಾಯ ಕುಡಿಯೋದಾಗಿರ್ಬೋದು, ಹರ್ಬಲ್ ಟೀ ಇರ್ಬೋದು, ಇದೆಲ್ಲನೂ ತುಂಬಾ ಮುಖ್ಯ ಆಗತ್ತೆ.
ಅಂದ್ರೆ ಹೇಗೆ ಆರಂಭಿಸ್ತೀರಾ? ಅಂದ್ರೆ ಮೊದಲಿಗೆ ಅವ್ರು ಬಂದಾಗ ಅವರನ್ನ, ಅಂದ್ರೆ ಅವರ ದೇಹ ಅದಕ್ಕೆ ರೆಡಿ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಆ ಟೈಮ್ನಲ್ಲಿ ಈ ಆ ಪುರಾತನ ಪದ್ಧತಿಯ ಉಪಯೋಗ ಆಗತ್ತಾ ಅಥವಾ ಯಾವ ಸಂದರ್ಭದಲ್ಲಿ ಅಂತ?
ಈಗ ನಮ್ಮ ಫಸ್ಟ್ ಕನ್ಸಲ್ಟೇಷನಲ್ಲಿ ನಾವು ಕಂಪ್ಲೀಟಾಗಿ ಕಪಲ್ನ ಅನಲೈಸ್ ಮಾಡೋದ್ರಿಂದ ನಾವು ಅವ್ರಿಗೆ ಹೇಳ್ತೀವಿ, ನಮ್ಮದು ಟ್ರೀಟ್ಮೆಂಟಲ್ಲಿ ನಮ್ಮದು ಮೆಡಿಸಿನ್ಸ್ ಮಾತ್ರ ಅಲ್ಲ, it is completely holistically mind, body, soul ಮೂರೂ ಒಟ್ಟಿಗೆ ಬಂದರೆ ಮಾತ್ರ ನಿಮಗೆ ಬೇಗ ಪ್ರೆಗ್ನೆನ್ಸಿ ಸಿಗ್ಲಿಕ್ಕೆ. ಅವ್ರು ಎಷ್ಟು ಕಾಮ್ ಆಗಿದ್ದಾರೆ ಅನ್ನೋದು ಕೂಡ. ಈಗ ಶಿಲ್ಪ ಅನ್ನೋ ಕಪಲ್ನ ನಾವು ನೋಡಿದಾಗ she was very calm. Anxiousness ಅನ್ನೋದು ಇದ್ದೇ ಇರುತ್ತೆ, ಅಂದರೆ ಆ ಭಯ ದುಗುಡ ಎಲ್ರಿಗೂ ಇದ್ದೇ ಇರುತ್ತೆ. But she was very calm, systematic. ನಾವು ಹೇಳೋ ಟೈಮಿಗೆ ಕರೆಕ್ಟಾಗಿ ಬರೋದು, ಆ ಮೆಡಿಸಿನ್ಸ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡೋದು, ಅದೆಲ್ಲ ಇದ್ದಾಗ ಏನಾಗುತ್ತೆ, ಬೇಗ ನಾವು ಪ್ರೆಗ್ನೆನ್ಸಿನ ಅಚೀವ್ ಮಾಡೋಕ್ಕೆ, ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡೋದು. ಈಗ ಪ್ರೆಗ್ನೆನ್ಸಿ ಅಂತಲೂ ಬಂದ್ರೂ ಪ್ರೆಗ್ನೆನ್ಸಿಯಲ್ಲೂ ಏರುಪೇರು ಕಾಂಪ್ಲಿಕೇಶನ್ಸ್ ಇರುತ್ತೆ. ಸೊ ನಾನು ಎಷ್ಟು ಈಸಿಯಾಗಿ ಪ್ರೆಗ್ನೆನ್ಸಿ ಜರ್ನಿನ ಕಂಪ್ಲೀಟ್ ಮಾಡ್ಬೋದು ಅನ್ನೋಕ್ಕೆ ನಾನು ಎಷ್ಟು ತಾಳ್ಮೆಯಿಂದ ಇರ್ತೀನಿ, ಎಷ್ಟು ಶಾಂತವಾಗಿರ್ತೀನಿ, ಸೊ ನಾನು ಊಟ ತಿಂಡಿಯಲ್ಲಿ ಎಷ್ಟು ಗಮನ ಕೊಡ್ತೀನಿ, ನನ್ನ ತೂಕನ ನನ್ನ ದೇಹಕ್ಕೆ ಕರೆಕ್ಟಾಗಿ ನಾನು ಮೇಂಟೈನ್ ಮಾಡ್ತಿದ್ದೀನಾ, ಸೊ ನನ್ನ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ನೆಲ್ಲ ಕರೆಕ್ಟಾಗಿ ಸಮತೋಲನದಲ್ಲಿ ಇಟ್ಕೋತಿದ್ದೀನಾ, ಸೊ ಇದೆಲ್ಲನೂ ಮುಖ್ಯ ಆಗುತ್ತೆ. ಸೊ ಜರ್ನಿ, ಎಸ್, ಇದೆಲ್ಲನೂ ಇರುತ್ತೆ.
ಅಂದರೆ ಥ್ರೂ ಔಟ್ ಅವರ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಇದನ್ನೆಲ್ಲದರೂ ಕಾಂಬಿನೇಷನ್ ಇರುತ್ತೆ.
ಅಂದರೆ ಬರೀ ನಮ್ಗೆ I V F treatment pregnancy ಸಿಕ್ಕಿದ ತಕ್ಷಣ ನಾನು ಏನು ಬೇಕಾದರೂ ಊಟ ಮಾಡ್ಬೋದಾ, ನಾನು ಹೇಗೆ ಬೇಕಾದರೂ ಇರ್ಬೋದಾ ಅಂದರೆ ಇಲ್ಲ. So till delivery, even after delivery <laughs> ಕೂಡ ಅದು ಮುಖ್ಯ. ನನ್ನನ್ನು ಕೇಳಿದ್ರೆ throughout our life it is important.
S, ಅಂದರೆ ಸಕ್ಸಸ್ ರೇಟ್ಗೆ ಬಂದಂಥ ಸಂದರ್ಭದಲ್ಲಿ ಈ ಒಂದು ಪುರಾತನ ಪದ್ಧತಿಯನ್ನು I V F ಜೊತೆ ಈ ಕಾಂಬೋ ಮಾಡಿದಂದಾಗ ಹೆಚ್ಚಾಗಿದೆಯಾ ಫಲವತ್ತತೆ ಅಥವಾ ಫಲ ಸಿಕ್ಕುವಂಥದ್ರಲ್ಲಿ?
So ಹೌದು, ನಾವು ಕಾಮನ್ ಆಗಿ ನೀವು ರೊಟೀನ್ ಬೇಸಿಸಲ್ಲಿ ನಾವು ಆಯುರ್ವೇದನ ಇನ್ವಾಲ್ವ್ ಮಾಡ್ತೀವ ಅಂತಂದರೆ ಇಲ್ಲ. ಸೊ ನಾನು ಹೇಳ್ದಂಗೆ ಲೈಕ್ ಎಕ್ಸ್ಟ್ರೀಮ್ ಕೇಸಸ್ ಅಂತ ಬಂದಾಗ, ಈಗ ನಾನು ಡೈರೆಕ್ಟಾಗಿ ನಾನು ಟ್ರೀಟ್ಮೆಂಟ್ ಶುರು ಮಾಡಿದ್ರೆ ನನಗಂತ ಒಳ್ಳೆ ಕ್ವಾಲಿಟಿ ಮೊಟ್ಟೆ ಸಿಗೋದಿಲ್ಲ. ಸೊ ನಾನು ಏನು ಇದಕ್ಕೆ ಆ್ಯಡ್ ಮಾಡ್ಬೋದು ನಮ್ಮ ಮೆಡಿಸಿನ್ ಜೊತೆಗೆ, ಅವ್ರ ಲೈಫ್ ಸ್ಟೈಲ್ ಚೇಂಜಸ್ ಜೊತೆಗೆ, if I include ಏನಾದರೂ ಅವ್ರಿಗೆ ರೆಜುನವೇಷನ್, ಡೆಡ್ ಸೆಲ್ಸ್ ಹೆಚ್ಚಾಗಿದೆ ಅವ್ರ ದೇಹದಲ್ಲಿ, ನಾನು ಟೆಸ್ಟ್ ಪರೀಕ್ಷೆಗಳು ಮಾಡಿ ನೋಡಿದಾಗ ತುಂಬಾ ವೀರ್ಯಾಣು ಕ್ವಾಲಿಟಿಯಲ್ಲಿ ತುಂಬಾ ಕಡ ಕ್ವಾಲಿಟಿ ಕಡಿಮೆ ಇದೆ, ಸಮಸ್ಯೆಗಳಿದೆ, ಅಗೇನ್ ಆ್ಯಂಡ್ ಅಗೇನ್ ಅಬಾರ್ಷನ್ಸ್ ಆಗ್ತಾ ಇದೆ, ಇಲ್ಲ ಮತ್ತೆ ಮತ್ತೆ ನಾವು ಭ್ರೂಣಗಳು ಹಾಕ್ತಾ ಇದ್ದೀವಿ, ಕೂರ್ತಾ ಇಲ್ಲ, ಗರ್ಭ ಗರ್ಭಕೋಶದ ಒಳಗೆ ಪದ್ರ ಸರಿಗೆ ಬರ್ತಾ ಇಲ್ಲ, ಅಥವಾ ಗರ್ಭನಾಳದ ಒಳಗಡೆ ಇನ್ಫೆಕ್ಷನ್ಸ್ಗಳು ತುಂಬಿಕೊಂಡಿದೆ, ಈ ಥರ ಬಂದಾಗ ಎಸ್ we make, ದಯವಿಟ್ಟು ಹೋಗಿ ಒಂದ್ಸತಿ ಕನ್ಸಲ್ಟ್ ಮಾಡಿ ಬನ್ನಿ. ಅಲ್ಲಿನ ಅಲ್ಲಿನ ಟ್ರೀಟ್ಮೆಂಟ್ ಹೇಗಿರುತ್ತೆ, ಕಷಾಯಗಳಿರುತ್ತೆ, ಎಣ್ಣೆಗಳು, ತುಪ್ಪ, ಈ ಥರದ್ದು ಅವರಲ್ಲಿರುವಂಥ ದೋಷಗಳನ್ನ ಅವರು ಸರಿ ಮಾಡಿ ನಮ್ಗೆ ಕಳಿಸ್ಕೊಟ್ಟಾಗ ಸೊ ಒಳ್ಳೆ ಕ್ವಾಲಿಟಿ ಮೊಟ್ಟೆ ಅಥವಾ ವೀರ್ಯಾಣು ಕ್ವಾಲಿಟಿ, ಈವನ್ ಭ್ರೂಣ ಕ್ವಾಲಿಟಿ ಹೆಚ್ಚಾಗೋದು, ಒಳಪದ್ರ ಚೆನ್ನಾಗಿ ಬಂದು ಸಕ್ಸಸ್ಫುಲಿ ಪ್ರೆಗ್ನೆನ್ಸಿ ಸಿಗೋ ದಂಪತಿಗಳು ಎಷ್ಟೊಂದು ಜನ ಇದ್ದಾರೆ. ಆ್ಯಕ್ಚು ಸೊ ಇದಕ್ಕೆ ಇನ್ಸ್ಟೆನ್ಸಸ್ ಹೇಳಬೇಕು ಅಂದರೆ, ಒಂದು ದಂಪತಿ ಮೂವತ್ತಾರು ವರ್ಷ, ಹಸ್ಬೆಂಡ್ಗೆ ಅರೌಂಡ್ ಫಾರ್ಟಿ ಇಯರ್ಸ್, ಬಂದು ಒಂದ್ಸತಿ ನಮ್ದು I V F treatment ಶುರು ಮಾಡಿದ್ರು. ಬಟ್ ಅಷ್ಟಾಗಿ ಕ್ವಾಲಿಟಿ ಭ್ರೂಣಗಳು ತಯಾರಿ ಆಗಲಿಲ್ಲ. ಬಟ್ because ನಮಗೆ ಟೈಮ್ ಕಡಿಮೆ, she was in very stressful work, ಅಂತಂದರೆ ನೈಟ್ ಶಿಫ್ಟ್ಸು, ಬೆಳಗ್ಗೆ ಟ್ರೀಟ್ಮೆಂಟಿಗೆ ಬರೋರು, ಮತ್ತೆ ಹೋಗಿ ಕಂಪ್ಲೀಟ್ ರಾತ್ರಿ ಎಲ್ಲ ಕೆಲಸ ಮಾಡಬೇಕು. ಸೊ ಹಾಗಾಗಿ ಟ್ರೀಟ್ಮೆಂಟ್ಗೂ ಅವ್ರು ಅಂಡರ್ಗೋ ಆಗ್ತಿದ್ದಿದ್ದು ಸ್ಟ್ರೆಸ್ಗೂ ಮ್ಯಾಚ್ ಆಗ್ತಿರ್ಲಿಲ್ಲ. ಸೊ ಅವ್ರಿಗೆ ಹೇಳಿದ್ವಿ ಸ್ವಲ್ಪ ಸ್ಲೋ ಡೌನ್ ಆಗಬೇಕು, you have to take a break ಇಲ್ಲಿ. ಸೊ ಯಾಕಂದರೆ ಆಲ್ರೆಡಿ ಮೊಟ್ಟೆಗಳ ಅಂಶ ತುಂಬ ಕಡಿಮೆ ಆಗೋಗಿತ್ತು. ಸೊ ಹೋಗಿ ಸ್ವಲ್ಪ ರೆಜುನವೇಟ್ ಆಗಿ ಬನ್ನಿ ಅಂತ ಹೇಳಿದ್ಮೇಲೆ she took two months break. ಹೋಗಿ ಕಂಪ್ಲೀಟಾಗಿ ಆ ಪ್ರಾಸೆಸ್ ಎಲ್ಲ ಮುಗಿಸಿ ಬಂದರು.
ಮತ್ತು ನಾವು ಎಗ್ ರಿಟ್ರೀವಲ್ ಮಾಡಿದಾಗ ಒಂಬತ್ತು ಮೊಟ್ಟೆಗಳಲ್ಲಿ ಒಳ್ ತುಂಬ ಚೆನ್ನಾಗಿರೋ ಆರು ಮೊಟ್ಟೆಗಳು ಸಿಕ್ತು ನಮಗೆ. ಅದರಲ್ಲಿ ತುಂಬ ಚೆನ್ನಾಗಿರೋ ಅಂಥ ಒಂದು ಮೂರು ನಾಲ್ಕು ಭ್ರೂಣಗಳು ತಯಾರಿ ಆಯಿತು. ಸೊ ಅದೇ ಪ್ರಾಸೆಸ್ನ ಕಂಟಿನ್ಯೂ ಮಾಡಿದ್ವಿ. ಮತ್ತೆ ವೆಯ್ಟ್ ರಿಡಕ್ಷನ್ ಅದನ್ನೆಲ್ಲ ಹೇಳಿ ಸ್ಟ್ರೆಸ್ ಅನ್ನೋ ಫ್ಯಾಕ್ಟರ್ಸ್ನೆಲ್ಲ ಕಡಿಮೆ ಮಾಡಿಕೊಂಡು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ವಿ. ಟ್ವಿನ್ಸ್ ತುಂಬ ಚೆನ್ನಾಗಿ ನಡೀತಾ ಇದೆ ಪ್ರೆಗ್ನೆನ್ಸಿ.
ಅಂದ್ರೆ ಈಗ ಬಹಳಷ್ಟು ಮಂದಿಗೆ ಈಗ ನಮ್ಮ ಭಾರತೀಯ ಪದ್ಧತಿ ಅದ್ರ ಬಗ್ಗೆ ಪರಿಚಯ ಇಲ್ಲ ಅಂತೇನಿಲ್ಲ, ಆದ್ರೆ ಅಳವಡಿಸ್ಕೊಳ್ಳೋದ್ರ ಬಗ್ಗೆ ಗೊತ್ತಿರಲ್ಲ. ಸೊ ತಾವು ಯಾವ ರೀತಿಯಲ್ಲಿ ಸಜೆಸ್ಟ್ ಮಾಡ್ತೀರಾ? ತಮ್ಮ ಗೈಡೆನ್ಸ್ ತಾವು ಹೇಳಿದ ಮೇಲೆ ಆ ಸಂದರ್ಭದಲ್ಲಿ ಹೋಗಿ ಆ ಪದ್ಧತಿಯಲ್ಲಿ ಅದಕ್ಕೆ ಸಹಕಾರ ಸಹಾಯ ಪಡ್ಕೊಳ್ಳೋದು ಒಳ್ಳೇದಾ, ಅಥವಾ ಅವರೇ ಆನ್ their own ಮಾಡುವಂಥದ್ದು ಎಷ್ಟು ಅಪಾಯ ಆಗ್ಬೋದು ಅಂತ?
ಇಲ್ಲ, ಈಗ ನಮಗೆ ಯಾರಿಗೆ ಬೇಕು ಯಾರಿಗೆ ಬೇಕಿಲ್ಲ, ಯಾವುದೇ ಮೆಡಿಸಿನ್ ಆಗಿರ್ಬೋದು, ಯಾವುದೇ ಫಾರ್ಮ್ ಆಫ್ ಮೆಡಿಸಿನ್ ಇರ್ಬೋದು, ಆಲೋಪತಿ, ಆಯುರ್ವೇದ ಅಥವಾ ಯುನ್ ಯಾವುದೇ ಇರ್ಬೋದು, ನಾವಾಗ ನಾವೇ ಸೆಲ್ಫ್ ಟ್ರೀಟ್ಮೆಂಟ್ ಯಾವತ್ತೂ ಒಳ್ಳೇದಲ್ಲ. ಏಕೆಂದರೆ ಅದರದ್ದು ಎಫೆಕ್ಟ್ಸ್ ಏನಿದೆ, ಸೈಡ್ ಎಫೆಕ್ಟ್ಸ್ ಏನಿದೆ, ನಾನು ತಗೊಂಡ್ರೆ ಅದರಿಂದ ಏನೇನು ಕಾಂಪ್ಲಿಕೇಶನ್ಸ್ ಆಗ್ಬೋದು ಅಂತ ತಿಳ್ಕೊಳ್ಳೋದು ತುಂಬ ಮುಖ್ಯ. ಈಗ ಯಾಕೆ ನಮ್ಮ ಸಾಂಪ್ರದಾಯಿಕ ಪದ್ಧತಿ ನಮಗೆ ಇಷ್ಟು ಮಟ್ಟಿಗೆ ನಮಗೆ ಮುಂದುವರೀಲಿಲ್ಲ ಅಂತ ಬಂದಾಗ ಅದನ್ನು ಹೆಚ್ಚು ಬಳಕೆ ಇಲ್ಲ. ಒಂದು ತುಂಬ ಜನ ಹಿಂಜರಿತಾರೆ, ನಾನು ಅದನ್ನು ತೊಗೊಂಡ್ರೆ ನನಗೆ ಸೈಡ್ ಎಫೆಕ್ಟ್ಸೇ ಹೆಚ್ಚಾಗಿದೆ, ಅಥವಾ ನನಗೆ ಇನ್ನೊಂದು ಮೆಡಿಕಲಿ ನಾವು ಯಾಕೆ ಸಪೋರ್ಟ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ನಮಗೆ ವಿಜ್ಞಾನದ ಸಪೋರ್ಟ್ ಅಥವಾ ನಮಗೆ ಸೈಂಟಿಫಿಕ್ ಎವಿಡೆನ್ಸ್. ಸೊ ಹಾಗಾಗಿ ಇಂಟಿಗ್ರೇಟೆಡ್ ಮೆಡಿಸಿನ್ ಅನ್ನೋ ಕಾನ್ಸೆಪ್ಟ್ ಬಂದಿರೋದ್ರಿಂದ we go hand in hand. Cases ತುಂಬ ಡಿಫಿಕಲ್ಟ್ ಇರೋ ಕೇಸಸ್ಗೆ ನಾವು ಹೆಲ್ಪ್ ತೊಗೊಂಡಿದ್ದನ್ನು ನಾವು ರಿಸರ್ಚ್ ವೇಯಲ್ಲಿ ಫಾರ್ಮ್ ಮಾಡಿ ಪಬ್ಲಿಕೇಶನ್ಸ್ ಮಾಡ್ಬೋದಾ, ಇದ್ರದ್ದು ಎಲ್ಲನೂ ನಡೀತಾ ಇರುತ್ತೆ. ಬಟ್ ನನಗೆ ಅದನ್ನು ಹೇಳ್ದಂಗೆ ಸಿಂಪಲ್ ಆಗಿರೋ ಟ್ರೀಟ್ಮೆಂಟ್ಸ್ ಇನಿ ಯಾಕಂದರೆ ಆಲೋಪತಿಗೆ ಅಂತ ಬಂದಾಗ it is straight forward. So ನನಗೆ ಗೊತ್ತು ನೀವು ಬರ್ತೀರಾ, ನಮ್ಮ ಕನ್ಸಲ್ಟೇಷನ್ಸ್ ಆಗುತ್ತೆ, we see the root cause analysis, ನಾವು ಅದಕ್ಕೆ ಟ್ರೀಟ್ ಮಾಡ್ತೀವಿ, ಪ್ರೆಗ್ನೆನ್ಸಿ ಸಿಗುತ್ತೆ. ಬಟ್ ನಮಗೆ ಎವಿಡೆನ್ಸ್ ಇಲ್ದ ಅಂದಾಗ ನಾವು ಹೇಗೆ ಸಪೋರ್ಟ್ ಮಾಡೋದು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಅದ್ರದ್ದು ರಿಸರ್ಚ್ ಆನ್ಗೋಯಿಂಗ್ ಇದೆ ಸತತವಾಗಿ. Maybe in future maybe we may get more answers.
But ಈ ಥರದೊಂದು ಕಂಡೀಷನ್ ಇದ್ದಾಗ ರೋಗಿಗಳನ್ನ, ಅಂದ್ರೆ ರೋಗಿ ಅಂತ ಅನ್ನಕ್ಕಾಗಲ್ಲ, ಬಂದಂತಹ ಕ್ಲೈಂಟ್ಸ್ಗಳನ್ನ ತಾವು ಯಾವ ರೀತಿಯಲ್ಲಿ ಅವ್ರನ್ನ ರೆಡಿ ಮಾಡ್ತೀರಾ? ಯಾಕಂದ್ರೆ ಓಕೆ, ನೀವು ಇದ್ರಲ್ಲಿ ಒಳಪಟ್ರೆ ಅಥವಾ ನಿಮ್ಮ ಜೀವನ ಶೈಲಿ ಬದಲಾಯಿಸ್ಕೊಂಡ್ರೆ, ಸಾಂಪ್ರದಾಯಿಕ ಪದ್ಧತಿನ ಅಳವಡಿಸ್ಕೊಂಡ್ರೆ ನಿಮಗೆ ಸಕ್ಸಸ್ ರೇಟ್ ಜಾಸ್ತಿ ಇದೆ ಅಂತ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡ್ಕೊಡ್ತಿದ್ದೀರಾ, ಅದು ಚಾಲೆಂಜಾ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಚಾಲೆಂಜ್. ಯಾಕಂದರೆ ನಾವು ಎಷ್ಟೊಂದು ಸತಿ ಏನಾಗುತ್ತೆ, ವೆಯ್ಟ್ ರಿಡಕ್ಷನ್ಗೆ ಅಂತ ತ್ರೀ ಮಂತ್ಸ್ ಟೈಮ್ ಕೊಟ್ಟು ಕಳಿಸಿರ್ತೀವಿ. ಬಂದಾಗ ಎಷ್ಟೊಂದು ಸತಿ ಏನಾಗುತ್ತೆ, ವೆಯ್ಟ್ ಹೆಚ್ಚಾಗಿ ಕೂಡ ಬಂದಿರೋರು ಎಷ್ಟೊಂದು ಜನ ಇದ್ದಾರೆ. ಸೊ ಅವ್ರಿಗೆ ಪದೇ ಪದೇ ಹೇಳಿ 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 ಕ್ರಮೇಣವಾಗಿ ಯಾವಾಗ ನಮಗೆ we are not able to, ಈಗ ನಮ್ಮ ಹತ್ರ ಬರೋದೇ ಏನಕ್ಕೆ ಮಗು ಆಗಲಿ ಅಂತ, ಯಾವಾಗ ಆ ಟೈಮ್ ಡ್ಯೂರೇಷನ್ ಹೆಚ್ಚಾಗ್ತಾ ಹೋಗುತ್ತೆ ಆವಾಗ ದಂಪತಿಗಳಿಗೆ ಅದು ಮನವರಿಕೆ ಆಗತ್ತೆ, ಇಲ್ಲ ನಾನು ಫಸ್ಟ್ ಇದನ್ನು ಮಾಡ್ಕೋಬೇಕು. ಎಷ್ಟೊಂದು ಸತಿ ಈ P C O D changes ಅಂತ ಬಂದಾಗ ಈ ವೆಯ್ಟ್ ಇಂಬ್ಯಾಲೆನ್ಸಸ್ ಅಂತ ಇರುತ್ತೆ. ಸೊ ನಾವು ಹೇಳ್ತೀವಿ, ತುಂಬ ಜನ ಬರ್ತಾರೆ ಆತತ್ರವಾಗಿ, ನಾವಿಲ್ಲ ನೀವು ಡೈರೆಕ್ಟಾಗಿ I V F ಮಾಡಿಬಿಡಿ ಟ್ರೀಟ್ಮೆಂಟ್ ಅಂತ. I V F ಅನ್ನೋದು ನಮಗೆ ಅದು ಒಂದು ಟೆಕ್ನಾಲಜಿ ವೇರ್ ನಾವು ಮಗುನ ಪ್ರಿಪೇರ್ ಮಾಡಿ ಅವ್ರ ಕೈಲಿ ಕೊಡ್ತಿದ್ದೀವಿ ಅಂತಲ್ಲ, ಭ್ರೂಣ ತಯಾರಿ ಮಾಡಿ ಮತ್ತೆ ಅವ್ರ ಗರ್ಭಕೋಶದ ಒಳಗಡೆಗೆ ಹಾಕ್ತಾ ಇದ್ದೀವಿ. ಸೊ ಹಾಕಿದ ಮೇಲೂ ಕೂಡ ನನ್ನ ದೇಹ ಚೆನ್ನಾಗಿದ್ರೇ ಮಗುನ ಕಾಪಾಡ್ಕೊಳ್ಳೋಕೆ ಸಾಧ್ಯ. ಸೊ ಎಷ್ಟೊಂದು ಸತಿ ಆಗುತ್ತೆ, ಏನಾಗುತ್ತೆ ಅಂದರೆ ಅವ್ರು ಪ್ರಿಪೇರ್ಡ್ ಇಲ್ಲ ಅಂತ ಬಂದಾಗ ನಮ್ಗೆ ಪ್ರೆಗ್ನೆನ್ಸಿ ಕಾಂಪ್ಲಿಕೇಶನ್ಸ್ ಇರ್ಬೋದು. ತುಂಬ ವೆಯ್ಟ್ ಜಾಸ್ತಿ ಇದ್ದಾಗ ನನ್ನ ಪ್ರೆಗ್ನೆನ್ಸಿ ಆಯಿತು ಅಂತಂದಾಗ ಮಿಸ್ಕ್ಯಾರೇಜ್ ಆಗೋ ಸಾಧ್ಯತೆಗಳು, ಅಥವಾ ನನಗೆ ಪ್ರೆಗ್ನೆನ್ಸಿಯಲ್ಲಿ ಡಯಾಬಿಟಸ್, ಹೈಪರ್ ಟೆನ್ಷನ್, ಬೇಗನೆ ಮಗು ಡೆಲಿವರಿ ಆಗೋದು, ಪ್ರೀ ಟರ್ಮ್, ಇದೆಲ್ಲ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದನ್ನೇ ನಾನು ಪ್ರೆಗ್ನೆನ್ಸಿಗೆ ಮುಂಚೆನೇ ನಾನು ತಯಾರಿ ಆದರೆ ಸೊ ನನಗೆ ಇನ್ನೂ ಈಸಿ ಆಗುತ್ತೆ ಪ್ರೆಗ್ನೆನ್ಸಿ ಜರ್ನಿ. ಸೊ ಇದನ್ನೆಲ್ಲ ಹೇಳಿ ಸಾಮಾನ್ಯ ನಾವು ಅವ್ರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಕನ್ವಿನ್ಸ್ ಮಾಡ್ತೀರಾ?
ಬಟ್ ಈಗ ತುಂಬ ಜನ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಸೊ ಹಾಗಾಗಿ ಅವ್ರು ನಮ್ಮ ಹತ್ರ ಬರಬೇಕಾದ್ರೇ ತುಂಬ ಜನ ಪ್ರಿಪೇರ್ಡ್ ಆಗೇ ಬರೋರು ಹೆಚ್ಚು ಜನ ಇದ್ದಾರೆ. ಬಟ್ ಡೆಫಿನೆಟ್ಲಿ ಲೈಫ್ ಸ್ಟೈಲ್ ಅನ್ನೋ ಫ್ಯಾಕ್ಟರ್ಸ್ ತುಂಬಾ ಮುಖ್ಯ.
ಈ I V F treatment ಮೇಲೆ ಈ ಪುರಾತನ ಪದ್ಧತಿ ಯಾವ ರೀತಿ ಪರಿಣಾಮಗಳನ್ನು, ಅಂದರೆ ಅದರದ್ದು ಪಾಸಿಟಿವ್ ಇಂಪ್ಯಾಕ್ಟ್ಸ್ಗಳು ಹೇಗಿದೆ ಅಂತ?
ಎಸ್, ಲೈ ಪುರಾತನ ಪದ್ಧತಿಗಳು ಅಂತ ಬಂದಾಗ್ಲೇ ಎಸ್ ನನಗೆ ಯೋಗ ಅನ್ನೋದು ತುಂಬ ಹೆಚ್ಚಾಗಿ ನಮ್ಮಲ್ಲಿ ಇಂಪ್ಯಾಕ್ಟ್ ಆಗಿರುವಂಥದ್ದು. ಅದನ್ನು ನಾವು ವಿಧಾನಗಳಲ್ಲಿ ಪ್ರಯತ್ನ ಮಾಡ್ತೀವಿ. ಈಗ ಪ್ರೆಗ್ನೆನ್ಸಿಗೆ ಅಂತ ಬಂದಾಗ್ಲೇ ಇನಿಷಿಯಲ್ ಜರ್ನಿಯಲ್ಲೇ ಅವ್ರನ್ನ ಹೇಗೆ ಅವರು ಅವ್ರಿಗೆ ಅವರೇ ಫ್ಲೆಕ್ಸಿಬಿಲಿಟಿ ಹೆಚ್ಚು ಮಾಡ್ಕೋಬೋದು ಅನ್ನೋದಕ್ಕೆ ಅಂತಲೇ ಒಂದಷ್ಟು ಎಕ್ಸಸೈಸಸ್ಗಳಿರುತ್ತೆ. ಅದ್ರ ಜೊತೆಗೆ ನಮಗೆ ಮೊಟ್ಟೆ ಕ್ವಾಲಿಟಿ ಇಂಪ್ರೂವ್ ಆಗಲಿಕ್ಕೆ ಅಂತ ಎಕ್ಸಸೈಸಸ್ ಹೇಳ್ಕೊಡ್ತೀವಿ, ಊಟ ತಿಂಡಿ ಪದ್ಧತಿಗಳನ್ನ ಬದಲಾಯಿಸ್ತೀವಿ. ಭ್ರೂಣ ಹಾಕಿದ್ಮೇಲೆ ನಮಗೆ ಗರ್ಭಕೋಶಕ್ಕೆ ಒಳಗಡೆ ಪದ್ರಕ್ಕೆ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋ ಥರ ಎಕ್ಸಸೈಸಸ್, ಪೆಲ್ವಿಕ್ ಎಕ್ಸಸೈಸಸ್ ಹೇಳ್ಕೊಡ್ತೀವಿ. ಸೊ ತುಂಬ ಚೆನ್ನಾಗಿ ಅದು ನಮಗೆ ಪ್ರಾಕ್ಟೀಸಸಲ್ಲಿ ನಡೀತಾ ಇದೆ. ಸೊ ಅದರಿಂದ ಬೆನಿಫಿಟ್ಸ್ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ ನಮಗೆ. ಅದೇ ರೀತಿ ಹ್ಯಾಂಡ್ ಇನ್ ಹ್ಯಾಂಡ್ ನಮಗೆ ಡಿಫಿಕಲ್ಟ್ ಕೇಸಸಲ್ಲಿ ಆಯುರ್ವೇದಿಕ್ ಡಾಕ್ಟರ್ಸು ನಮಗೆ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತದಲ್ಲ. ಬಟ್ that will be ನಮಗೆ ಸೆಲೆಕ್ಟಿವ್ ಕೇಸಸಲ್ಲಿ. It's not that ನಾವು ಎಲ್ಲ ಕೇಸಸಲ್ಲೂ ಇನ್ವಾಲ್ವ್ ಮಾಡ್ಕೋತೀವಿ ಅಂತಲ್ಲ. ಸೆಲೆಕ್ಟಿವ್ ಕೇಸಸಲ್ಲಿ ನಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಆಗಿರೋದಿದೆ. ಒಳಪದ್ರ ತುಂಬ ತಿನ್ ಎಂಡೋಮೆಟ್ರಿಯಮ್ಸ್ ಇರುತ್ತೆ. ಸೊ ನಾವು ಭ್ರೂಣಗಳು ಹಾಕಕ್ಕೆ ಟ್ರೈ ಮಾಡ್ತಾ ಇರ್ತೀವಿ, ಕೂರ್ತಾ ಇರೋದಿಲ್ಲ. ಸೊ ಆವಾಗ ನಮಗೆ ಈ ಪಂಚಕರ್ಮ ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಈ ಥರದ್ದು ಲೈಕ್ ರೆಜುನವೇಷನ್, ಡೆಡ್ ಸೆಲ್ಸ್ನೆಲ್ಲ ಕ್ಲಿಯರ್ ಮಾಡಿ, ಒಳಗಡೆ ಇನ್ಫೆಕ್ಷನ್ಸ್ನೆಲ್ಲ ಕ್ಲಿಯರ್ ಮಾಡಿ, ಒಳಪದ್ರ ಚೆನ್ನಾಗಿ ಬಂದು ತುಂಬ ಜನ ಕನ್ಸೀವ್ ಆಗಿರೋರು ಎಷ್ಟು ಜನ ಇದ್ದಾರೆ. ಅದಕ್ಕೆ ನಾನು ಲಿಸ್ಟ್ ಹೇಳ್ತಾ ಹೋದರೆ I think end ಆಗೋದಿಲ್ಲ.
ಈ ರೆಜುವಿನೇಷನ್ಗೆ, ಕ್ಲೆನ್ಸಿಂಗ್ಗೆ ಅದಕ್ಕೆ ಮಾತ್ರ ಸೀಮಿತನ ಅಥವಾ ಮೆಡಿಸಿನ್ಸ್ ಆಸ್ ಸಚ್, ಅಂದರೆ ಔಷಧಗಳನ್ನು ಕೂಡ ಆಯುರ್ವೇದ ಪದ್ಧತಿಯಲ್ಲಿರುವಂತಹ ಔಷಧಗಳನ್ನು ಇದ್ರ ಜೊತೆ ಸೇರಿಸ್ಕೊಳ್ಳಲಾಗುತ್ತಾ, ಥ್ರೂ ಔಟ್ ಇರುತ್ತಾ ಹೇಗೆ?
ಇಲ್ಲ, ಕಾಮನ್ ಆಗಿ ನಾವು ಔಷಧಗಳನ್ನ ನಮ್ಮ ಡೈಲಿ ಪ್ರಾಕ್ಟೀಸಸಲ್ಲಿ ಸೇರಿಸ್ಕೊಳ್ಳೋದಿಲ್ಲ. ಮೇನ್ಲಿ ನಮ್ಮ ನಾವು ಅವ್ರ ಹೆಲ್ಪ್ ತಗೊಳ್ಳೋದು ಎಲ್ಲಿ ಅಂತಂದರೆ ಮೇನ್ಲಿ it's for cleansing ಆಗಿರ್ಬೋದು ಅಥವಾ ರೆಜುನವೇಷನ್ ಟೆಕ್ನಿಕ್ಸಲ್ಲೇ ಅವರಲ್ಲೂ ಪ್ರಾಕ್ಟೀಸಸ್ ಇರುತ್ತೆ ಈ ನಮಗೆ ಸಂತಾನೋತ್ಪತ್ತಿ ಹೆಚ್ಚು ಮಾಡುವಂಥದ್ದು. ಸೊ ಅಲ್ಲಿ ಕೂಡ ಇಲ್ಲಿ ನಮಗೆ ಮಿಸ್ಲೀಡ್ ಕೂಡ ಆಗಬಾರ್ದು. ಈಗ ಎಕ್ಸಾಂಪಲ್ ಒಬ್ಬರು ದಂಪತಿಗಳು ಬಂದಿದ್ದವ್ರು ಏನಾಗಿತ್ತು, ವೀರ್ಯಾಣು ಕೊಡೋಕ್ಕಾಗ್ತಾ ಇದೆ ಅಂದರೆ ಸಿಮೆನ್ ಕಲೆಕ್ಟ್ ಆಗ್ತಾ ಇದೆ, ಬಟ್ ಅದರಲ್ಲಿ ವೀರ್ಯಾಣುಗಳು ಕಾಣಿಸ್ತಾ ಇಲ್ಲ. ಸೊ ಆ ದಂಪತಿಗಳು ಫಸ್ಟ್ ಏನು ಮಾಡಿದ್ದಾರೆ, ಈ ಥರ ಪುರಾತನ ಪದ್ಧತಿಗೆ ಹೋಗಿ ಟ್ರೀಟ್ಮೆಂಟ್ ಶುರು ಮಾಡಿದ್ದಾರೆ. ಬಟ್ ಅಲ್ಲಿ ಏನು ಹೇಳಿದ್ದಾರೆ, ಇಲ್ಲ ಇದನ್ನು ಕ್ಯೂರ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ, ನೀವು ಡೋನರ್ ಟ್ರೀಟ್ಮೆಂಟಿಗೆ ಹೋಗಬೇಕು. ಸೊ ದಂಪತಿಗಳು they got shattered. ಇಲ್ಲ ನಮಗೆ ಡೋನರ್ ಅಂತ ಕೇಳಿಸ್ಕೊಂಡಿದ್ದ ತಕ್ಷಣ ಅವ್ರಿಗೆ ಟ್ರೀಟ್ಮೆಂಟ್ ಇಷ್ಟ ಆಗಲಿಲ್ಲ, ಬಿಟ್ಬಿಟ್ರು. ಹತ್ತು ವರ್ಷ ಆಗೋಯ್ತು. ಹತ್ತು ವರ್ಷ ಆದಮೇಲೆ ಅವ್ರು ಮತ್ತೆ ನಮ್ಮ ಹತ್ರ ಬಂದಾಗ ಅಲ್ಲಿ ನೋಡಿದಾಗ ಅಬ್ಸ್ಟ್ರಕ್ಟಿವ್ ಏಜೋಸ್ಪರ್ಮಿಯಾ ಅಂತಂದರೆ ಟೆಸ್ಟಿಕಲ್ಸ್ ಬೀಜಗಳಲ್ಲಿ ವೀರ್ಯಾಣು ಪ್ರೊಡಕ್ಷನ್ ಆಗ್ತಾ ಇದೆ, ಬಟ್ ಹೊರಗಡೆಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಏನಾಯಿತು, ಡೈರೆಕ್ಟಾಗಿ ಬೀಜಗಳಿಂದ ನಾವು ವೀರ್ಯಾಣು ತಗೊಂಡಾಗ ವೀರ್ಯಾಣು ಸಿಕ್ತು, ಮೊಟ್ಟೆಗೆ ಸೇರಿಸಿ ಭ್ರೂಣ ತಯಾರಿ ಮಾಡಿ ಇವಾಗ ಮುದ್ದಾದ ಮಕ್ಕಳು ಆಲ್ರೆಡಿ ಇದ್ದಾರೆ ಅವ್ರಿಗೆ.
ಅಂದ್ರೆ ಒಂದು ರೀತಿಯಲ್ಲಿ ಇಲ್ಲಿ ಭಾವನಾತ್ಮಕವಾಗಿಯೂ ಕೂಡ ಅವರಿಗೊಂದು ಸಹಾಯಕ ಆಗುತ್ತೆ. ಜೊತೆಗೆ ಆ ಸಾಂಪ್ರದಾಯಿಕ ಪದ್ಧತಿ ನಮ್ಮ ನಮ್ಮಲ್ಲಿರುವಂಥದ್ದು ಕು- ಒಂದು ಬಹಳ ಸಹಕಾರಿ ಅಂತ ಅನ್ನೋದು ಬಹಳ ಖುಷಿ ವಿಚಾರ. ಹಾಗಾಗಿ ಈ ರೀತಿಯಲ್ಲಿ ಆ, ತಾವು ಕೂಡ ಆ, ತಮಗಿರುವಂತಹ ಏನಾದರೂ ಸಮಸ್ಯೆಗಳಿದ್ದಲ್ಲಿ, ಆ, ಮಗುವಿನ ಕನಸನ್ನು ಕಾಣ್ತಾ ಇದ್ದಲ್ಲಿ ಆಗ ತಾವು ಗರ್ಭಗುಡಿಯನ್ನು ಕೂಡ ಸಂಪರ್ಕಿಸಬಹುದು. ವಿಳಾಸವನ್ನ ನೋಟ್ ಮಾಡ್ಕೊಳ್ಳಿ ತಾವು ಕೂಡ. Garbhagudi I V F centre, Bengaluru. Contact number ಕೂಡ ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ, nine zero seven one two three four double zero five. Hanumanth Nagar, Jayanagar, Kalyan Nagar, Electronic City, Marathahalli, New B L Circle, ಹಾಗೆಯೇ ನಾಗರಬಾವಿ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ I V F ಸೆಂಟರ್ಗಳಿವೆ ಗರ್ಭಗುಡಿದು. ಸಂಪರ್ಕಿಸಬೇಕಾದಂತಹ ವಿಳಾಸ ಹಾಗೆ ವೆಬ್ಸೈಟ್ ಜೊತೆಗೆ ದೂರವಾಣಿ ಸಂಖ್ಯೆ ನೋಟ್ ಮಾಡ್ಕೊಳ್ಳಿ. ನಿಮ್ಮ ಕನಸು ನನಸು ಮಾಡೋದಕ್ಕೆ ಜೊತೆಗೆ ನಿಮ್ಮ ಆರೋಗ್ಯಕ್ಕೆ ಸಹಕಾರಿಯಾಗಿ GarbhaGudi ಇದೆ.